ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ. ಹೃದಯಾಘಾತ ಆಗಕ್ಕೂ ಒಂದು ತಿಂಗಳ ಮುಂಚೆ ನಮ್ಮ ದೇಹದಲ್ಲಿ ಕೆಲವೊಂದು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ನಾವು ಮೊದ್ಲೇ ಆ ಲಕ್ಷಣಗಳು ಯಾವ್ಯಾವ್ದು ಅಂತ ತಿಳ್ಕೊಂಡಿದ್ರೆ ನಮ್ಮ ಹೃದಯದ ಆರೋಗ್ಯನ ಕಾಪಾಡ್ಕೋಬಹುದು. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ ನಿಮ್ಗೆ ಹೃದಯಾಘಾತದ ಲಕ್ಷಣಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಹೃದಯಾಘಾತ ಅಂದ್ರೆ ಏನಪ್ಪಾ ಅಂದ್ರೆ, ನಮ್ಮ ಹೃದಯದಲ್ಲ ರಕ್ತನಾಳಗಳು ಬ್ಲಾಕ್ ಆಗಿರುತ್ತೆ. ಬ್ಲಾಕ್ ಆದ ಮುಂದಿನ ಜಾಗಕ್ಕೆ ರಕ್ತ ಸಪ್ಲೈ ಆಗಲ್ಲ. ರಕ್ತ ಸಪ್ಲೈ ಆಗದಾಗ ಏನಾಗುತ್ತಪ್ಪ ಅಂದ್ರೆ, ಆ ಹೃದಯ ನಿಷ್ಕ್ರಿಯ ಆಗುತ್ತೆ, ಕೆಲಸ ಮಾಡಲ್ಲ. ಅದನ್ನ ನಾವು ಹೃದಯಾಘಾತ ಅಂತ ಕರಿತೀವಿ. ನೋಡಿ, ಇದು ರಕ್ತನಾಳಗಳಲ್ಲಿ 3 ಲೇಯರ್ಸ್ ಇರುತ್ತೆ: tunica interna, tunica media, tunica externa. ಇದ್ರಲ್ಲಿ ಪ್ಲೇಕ್ ಡೆವಲಪ್ ಆಗಿ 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 ಅಥೆರೋಸ್ಕ್ಲಿರೋಸಿಸ್ ಆಗಿ ಈ ನಾಳಗಳು ಬ್ಲಾಕ್ ಆಗ್ಬಿಟ್ಟಿರುತ್ತೆ. ಬ್ಲಾಕ್ ಆಗಿ ಅದರಿಂದ ಮುಂದಿನ ಭಾಗಕ್ಕೆ ಬ್ಲಡ್ ಸಪ್ಲೈ ಆಗದೆ ಆ ಜಾಗ ನಿಷ್ಕ್ರಿಯ ಆಗುತ್ತೆ. ಆವಾಗ heartattack ಸಂಭವಿಸುತ್ತೆ. ಇದನ್ನ ನಾವು ಹೃದಯಾಘಾತ ಅಂತ ಅಂತೀವಿ. ಇಲ್ಲಿ ನೋಡಿ, ಇವು ಹೃದಯದ ರಕ್ತನಾಳಗಳು. ಈ ರಕ್ತನಾಳಗಳು ಇದ್ರಲ್ಲಿ ಯಾವ್ದಾದ್ರು ಒಂದು ಇದು ಬ್ಲಾಕ್ ಆಗುತ್ತೆ ಅನ್ಕೊಳ್ಳಿ. ಇದ್ರ ಮುಂದಿನ ಜಾಗಕ್ಕೆ ರಕ್ತ ಸಪ್ಲೈ ಆಗಲ್ಲ. ರಕ್ತ ಸಪ್ಲೈ ಆಗದೆ ಆ ಜಾಗ ನಿಷ್ಕ್ರಿಯ ಆಗುತ್ತೆ. ನಿಷ್ಕ್ರಿಯ ಆದಾಗ ಏನಾಗುತ್ತೆ? ಕೆಲಸ ಮಾಡಲ್ಲ. ಅದನ್ನ ನಾವು ಹೃದಯಾಘಾತ ಅಂತ ಕರಿತೀವಿ. ಈಗ ಹೃದಯಾಘಾತಕ್ಕೂ ಮುಂಚೆ ಒಂದು ತಿಂಗಳ ಮುಂಚೆ ನಮ್ಮ ದೇಹದಲ್ಲಿ ಕಾಣಿಸ್ಕೊಳ್ಳುವ ಲಕ್ಷಣಗಳಲ್ಲಿ ಮೊದಲನೇದು ಯಾವ್ದಪ್ಪ ಅಂದ್ರೆ ಕೋಲ್ಡ್ ಸ್ವೆಟ್ ಅಂಡ್ ಪೇಲ್ನೆಸ್. ಅಂದ್ರೆ ಸ್ವೆಟ್ ಅಂದ್ರೆ ಬೆವರುವಂಥದ್ದು. ಈಗ ಆ ಹೊಲ ಗದ್ದೆಗಳಲ್ಲಿ ಬಿಸಿಲಲ್ಲಿ ಬೇಸಿಗೆಯಲ್ಲಿ ಕೆಲಸ ಮಾಡುವಂತವ್ರು ಬೆವರೋದು ಸಾಮಾನ್ಯ. ಬೇಸಿಗೆಯಲ್ಲಿ ಸಾಮಾನ್ಯ ನಾವು ಹೊರಗಡೆ ಬಿಸಿಲಿನ ಶಾಖ ಇರುತ್ತೆ, ನಾವು ಜಾಸ್ತಿ ಬೆವರ್ತಾ ಇರ್ತೀವಿ. ಈ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡೋರು ಬೆವರ್ತಾ ಇರ್ತಾರೆ. ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡುವಂತವ್ರು, ಮತ್ತೆ ಈ ಬೆಂಕಿ ಇರೋ ಕಡೆ ಕೆಲಸ ಮಾಡುವಂತವ್ರು, ಇವರೆಲ್ಲ ಬೆವರೋದು ಅದು ಸಾಮಾನ್ಯ. ಆದ್ರೆ ಏನು ಕೆಲಸ ಮಾಡದೆ ಯಾವಾಗ್ಲೂ ಕೂತ್ಕೊಂಡೇ ಇರುವಂತವ್ರು, ಯಾವಾಗ್ಲೂ ಬೆವ್ರದೇ ಇರುವಂತವ್ರು ಬೆವರೋದು, ಬಟ್ಟೆಲ್ ಒರೆಸ್ಕೊಳ್ಳೋಷ್ಟು ಬೆವ್ರು ಬರುವಂತದ್ದು, ಇದು ಹೃದಯಾಘಾತದ ಲಕ್ಷಣ ಆಗಿರ್ಬೋದು. ಇದನ್ನ ನೆಗ್ಲೆಕ್ಟ್ ಮಾಡದೆ ವೈದ್ಯರ ಸಲಹೆ ಪಡ್ಕೊಳ್ಳೋದು ಒಳ್ಳೇದು. ನೆಕ್ಸ್ಟ್ ಪೇಲ್ನೆಸ್ ಅಂದ್ರೆ ನಾವು ಕೈಯಿಂದ ಮುಖವನ್ನ ಸವರ್ಕೊಂಡಾಗ ಮುಖ ಬೀಳ್ಚ್ಕೊಂಡ ತರ ಆಗುವಂಥದ್ದು, ತಕ್ಷಣ ಅದು ನಾರ್ಮಲ್ ಆಗಿ ಆಗುವಂಥದ್ದು. ಮತ್ತೆ ಹಣೆ ಮೇಲೆ ಅಂದ್ರೆ ಈ ಉಬ್ಬಿನಿಂದ ಮೇಲೆ ತಣ್ಣಗಾಗಿರುವಂಥದ್ದು, ಮತ್ತೆ ನೆಕ್ಸ್ಟ್ ಅದು ನಾರ್ಮಲ್ ಆಗಿ ಆಗುವಂಥದ್ದು. ಬಟ್ ಅದ್ ಏನಾಗುತ್ತೆ ಅಂತ ನಾವ್ ಇದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ಇದು ನಾವು ಊಟ ಮಾಡುವಾಗ, ಕೆಲಸ ಮಾಡುವಾಗ ಆಗ್ಬೋದು. ಮತ್ತೆ ರಿಪೀಟೆಡ್ ಆಗಿ ಆಗ್ತಾನೆ ಇರುತ್ತೆ. ರಿಪೀಟೆಡ್ ಆಗಿ ಆಗ್ತಾನೆ ಇದ್ದಾಗ ನಾವು ನೆಗ್ಲೆಕ್ಟ್ ಮಾಡದೆ ವೈದ್ಯರ ಸಲಹೆ ಪಡ್ಕೊಳ್ಳೋದು ತುಂಬಾ ಒಳ್ಳೇದು. ಮುಂದಿನ ಲಕ್ಷಣ ಯಾವ್ದಪ್ಪ ಅಂದ್ರೆ ಫೆಟಿಕ್, ಅಂದ್ರೆ ಸುಸ್ತಾಗುವಂಥದ್ದು, ಕೈ ಕಾಲು ಸೋತು ಹೋಗುವಂಥದ್ದು. ನಾವು ಯಾವಾಗ್ಲೂ ಕೆಲಸ ಮಾಡಿದಾಗ ಆ ಸುಸ್ತಾಗೋದು ಸಹಜ. ಆದ್ರೆ ನಾವ್ ಏನು ಕೆಲಸ ಮಾಡ್ದಾನೆ ಇದ್ದಾಗ್ಲೂನು ನಮ್ಗ್ ಸುಸ್ತಾಗೋದು, ಕೈ ಕಾಲೆಲ್ಲ ಸೋತ್ಕೊಂಡಂಗಾಗೋದು. ಅವಾಗ ನಾವು ಹೆಚ್ಚು ಲಿಕ್ವಿಡ್ ನ ಯೂಸ್ ಮಾಡೋದು, ಜಾಸ್ತಿ ನೀರ್ ಕುಡ್ದಿ, ORS ಕುಡಿದ್ರುನು, ಜ್ಯೂಸ್ ಕುಡಿದ್ರುನು, ರೆಸ್ಟ್ ಮಾಡಿದ್ರುನು ಆ ಸುಸ್ತು ಕಡಿಮೆ ಆಗಲ್ಲ. ಇದು ಕೂಡ ನಮ್ಗೆ ಹೃದಯಾಘಾತದ ಮುನ್ನ ಕಾಣಿಸ್ಕೊಳ್ಳುವಂತಹ ಲಕ್ಷಣ.
ನೆಕ್ಸ್ಟ್ ಶಾರ್ಟ್ನೆಸ್ ಆಫ್ ಬ್ರೀತ್ ಅಂದ್ರೆ ಏದುಸಿರು ಬರುವಂತದ್ದು. ಮೊದ್ಲೆಲ್ಲ ನಾವು ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡುವಾಗ, ರೇಷನ್ ತರಕ್ ಅಂಗಡಿಗೆ ಹೋಗುವಾಗ, ಮೆಟ್ಲತ್ತುವಾಗ, ಈ ಕೆಲ್ಸಕ್ಕೆಲ್ಲ ಹೋಗುವಾಗ, ನಡ್ಕೊಂಡು ಹೋಗುವಾಗ ಆಗದೆ ಇರುವಂತಹ ಏದುಸಿರು ಬರ್ತಾ ಇರಲ್ಲ. ಆರಾಮಾಗಿ ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ. ಭಾರವಾದ ವಸ್ತುಗಳನ್ನ ಮೊದ್ಲೆಲ್ಲ ಸಾಗಿಸ್ತಾ ಇರ್ತೀವಿ. ಆವಾಗ ಬರ್ದೇ ಇರುವಂತಹ ಏದುಸಿರು ಈ ಹೃದಯಕ್ಕೆ ತೊಂದರೆ ಆಗಿದೆ ಅನ್ನೋ ಟೈಮಲ್ಲಿ ಏದುಸಿರು ಬರ್ತಾ ಇರುತ್ತೆ. ಅಂದ್ರೆ ಈ ತರ ಯಾಕಾಗುತ್ತಪ್ಪ ಅಂದ್ರೆ ನಮ್ಮ ಹೃದಯದಲ್ಲಿ ರಕ್ತನಾಳಗಳು ಬ್ಲಾಕ್ ಆಗಿರುತ್ತೆ. ಆ ಬ್ಲಾಕ್ ಆಗಿರೋದ್ರಿಂದ ಅದು ನಮ್ಗೆ ಆಕ್ಸಿಜನ್ ಸಪ್ಲೈ ಕಡಿಮೆ ಆಗಿರುತ್ತೆ. ಅದು ನಮ್ಗೆ ಆಕ್ಸಿಜನ್ ಜಾಸ್ತಿ ಬೇಕು ಅಂತ ಕೇಳ್ತಾ ಇರುತ್ತೆ. ಆವಾಗ ನಮ್ಗೆ ಆಕ್ಸಿಜನ್ ಸಪ್ಲೈ ಕಡಿಮೆ ಆದಾಗ ನಾವ್ ಏನೇ ಕೆಲಸ ಮಾಡಕ್ ಹೋದ್ರು, ಹೃದಯಕ್ಕೆ ತೊಂದರೆ ಆಗಿದ್ದಾಗ, ಆಕ್ಸಿಜನ್ ಬೇಕಾದಾಗ ನೀವ್ ಏನೇ ಕೆಲಸ ಮಾಡಕ್ ಹೋದ್ರು ತಕ್ಷಣ ಏದುಸಿರು ಬರ್ತಿರುತ್ತೆ. ಇದು ನಮ್ಗೆ ಹೃದಯಕ್ಕೆ ತೊಂದರೆ ಆಗಿದೆ ಅಂತ ಸೂಚಿಸುತ್ತೆ. ಹಾಗಾಗಿ ನಾವು ವೈದ್ಯರ ಸಲಹೆನ ಪಡ್ಕೊಳ್ಳೋದು ತುಂಬಾ ಅಗತ್ಯ. ನೆಕ್ಸ್ಟ್ ಜಾ ಪೇನ್ ಅಂದ್ರೆ ದವಡೆ ನೋವು. ನಮ್ಗೆ ಏನು ಹಲ್ಲಿನ ಸಮಸ್ಯೆ ಏನೂ ಇರಲ್ಲ, ಕ್ಯಾವಿಟೀಸ್ ಇರಲ್ಲ, ಆದ್ರೂ ನಮ್ಗೆ ದವಡೆ ತುಂಬಾ ನೋವ್ತಾ ಇರುತ್ತೆ. ಈಗ ತುಂಬಾ ಹೊಟ್ಟೆ ಹಸ್ತಿರುತ್ತೆ, ಊಟ ಮಾಡ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಜಾಸ್ತಿ ತಿನ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆದ್ರೆ ಸ್ವಲ್ಪ ತಿಂತಾ ಇದ್ರೇನೆ ನಮ್ಗೆ ದವಡೆ ನೋವಾಗ್ತಾ ಇರುತ್ತೆ. ಅದ್ರಲ್ಲೂ ಎಡದ ಕಡೆ ದವಡೆ ತುಂಬಾ ನೋವಾಗ್ತಾ ಇರುತ್ತೆ. ಇದು ಸಹ ನಮ್ಗೆ early signs of heart attack. ಅಂದ್ರೆ ಇದ್ ಏನಕ್ಕಪ್ಪ ನಮ್ಗೆ heartattack ಆಗೋಕ್ಕೂ ಮುನ್ನ ದವಡೆ ನೋವು ಬರುತ್ತಂತ ನೀವು ಕೇಳ್ಬೋದು. ಆದ್ರೆ ನಮ್ಮ ದೇಹದ ನರ್ವ್ ಸಿಸ್ಟಮ್ ಒಂದಕ್ಕೊಂದು ಕನೆಕ್ಟ್ ಆಗಿರುತ್ತೆ. ಇದನ್ನ ನಾವು ರೆಫರ್ಡ್ ಪೈನ್ ಅಂತ ಕರಿತೀವಿ. ಈ ತರ ಪೈನ್ ನಿಮಗ್ ಬಂದ್, ದವಡೆ ನೋವೇನಾದ್ರೂ ನಿಮಗ್ ಬಂದಾಗ ನೀವು ವೈದ್ಯರ ಸಲಹೆ ಪಡ್ಕೊಳ್ಳೋದು ತುಂಬಾ ಅಗತ್ಯ. ನೆಕ್ಸ್ಟ್ ಬ್ಯಾಕ್ ಪೈನ್ ಅಂದ್ರೆ ಬೆನ್ನು ನೋವು. ಬೆನ್ನಿನ ಎರಡು ಸ್ಕ್ಯಾಪುಲಾ ಬೋನ್ಗಳ ಮಧ್ಯೆ ನೋವು ಬರುವಂತದ್ದು, ಅದನ್ನ ನಾವು ರೆಕ್ಕೆ ಬೋನ್ ಅಂತ ಕರಿತೀವಿ. ಅಂದ್ರೆ ಈ ಮೂಳೆ ಈ ಮೂಳೆ ಮಧ್ಯೆ ಇರುವಂತದ್ದು, ಅಲ್ಲಿ ನೋವು ಬರುತ್ತೆ ನಮ್ಗೆ. ಆದ್ರೆ ನಾವು ಆ ನೋವಿಗೆ ಪೈನ್ ಕಿಲ್ಲರ್ ತಗೋತೀವಿ, ಪೈನ್ ಕಿಲ್ಲರ್ ಆಯಿಂಟ್ಮೆಂಟ್ ಹಚ್ಕೊಂಡು ಮಸಾಜ್ ಮಾಡ್ಕೋತೀವಿ. ಆದ್ರೆ ಏನೇ ಆದ್ರೂ ನೋವು ಕಡಿಮೆ ಆಗಲ್ಲ. ಮತ್ತೆ ಈ ನೋವು ಬಿಟ್ಟು ಬಿಟ್ಟು, ಒಂದೇ ಸಲ ಕಂಟಿನ್ಯೂಸ್ ಇರಲ್ಲ, ಬಿಟ್ಟು ಬಿಟ್ಟು ಬರ್ತಾನೆ ಇರುತ್ತೆ. ಇದು ಸಹ ನಮ್ಗೆ heartattack ನ ಒಂದು ಲಕ್ಷಣ ಆಗಿರುತ್ತೆ. ಮತ್ತೆ ಬೆನ್ನು ಹಿಡ್ಕೊಂಡಂಗ್ ಆಗ್ಬಿಡೋದು, ಅದು ಸಿವಿಯರ್ ಪೈನ್ ಆಗುವಂತದ್ದು. ಅದ್ ಮಸಾಜ್ ಮಾಡ್ಕೊಂಡ್ರು ಏನ್ ಮಾಡಿದ್ರು ಸಹ ಕಡಿಮೆ ಆಗ್ತಾನೆ ಇರಲ್ಲ. ಇದು ಹೆಚ್ಚಾಗಿ ಸ್ಮೋಕಿಂಗ್ ಮಾಡೋರಲ್ಲಿ ಕಾಣಿಸ್ಕೊಳ್ಳುತ್ತೆ. ಇದು ಸಹ heartattack ನ ಒಂದ್ ಲಕ್ಷಣ ಆಗಿರುತ್ತೆ. ಈ ನೋವು, ಈ ತರ ಪೈನ್ ಬಂದಾಗ್ಲೂ ಸಹ ವೈದ್ಯರ ಸಲಹೆ ಪಡ್ಕೊಳ್ಳೋದು ಅಗತ್ಯ. Next numbness of left hand and arm ಅಂದ್ರೆ ಎಡದ ಕೈ ಮತ್ತೆ ತೋಳು ತುಂಬಾ ನೋವು ಬರುವಂತದ್ದು, ಜೋಮ್ ಹಿಡಿಯುವಂಥದ್ದು, ಅಂದ್ರೆ ಬೆರಳುಗಳು ತುಂಬಾ ಜೋಮ್ ಹಿಡಿಯುವಂಥದ್ದು. ನಾವು ಬಲದ ಕೈಗೆ ಕಂಪೇರ್ ಮಾಡಿದ್ರೆ ಎಡದ ಕೈ ತುಂಬಾ ನೋವಿರುವಂತದ್ದು ಇಲ್ಲಿಂದ ಇಲ್ಲಿವರೆಗೆ. ಮತ್ತೆ ತೋಳುಗಳಲ್ಲಿ ನಮ್ಗೆ ಶಕ್ತಿನೇ ಇಲ್ದಂತಾಗೋದು, ನಾವು ಅಮುಕ್ದಾಗ ಇದು ನೋವು ಬಂದಂತೆ ಆಗುವಂಥದ್ದು, ಜೋಮ್ ಹಿಡಿಯುವಂಥದ್ದು, ಇದೆಲ್ಲ ನಮ್ಗೆ ಹೃದಯದ ಕಾಯಿಲೆಯ ಒಂದು ಲಕ್ಷಣ ಆಗಿರುತ್ತೆ. ಅಂದ್ರೆ ನಮ್ಮ ಹೃದಯದ ನರ್ವ್ ಸಿಸ್ಟಮ್ ಒಂದಕ್ಕೊಂದು ಕನೆಕ್ಟ್ ಆಗಿರುತ್ತೆ. ಇದನ್ನು ಸಹ ನಾವು ರೆಫರ್ಡ್ ಪೈನ್ ಅಂತ ಕರಿತೀವಿ. ಈ ತರ ನಿಮ್ಗೆ ಎಡದ ಕೈ ತುಂಬಾ ಪೈನ್ ಅಂತ ಅನ್ಸ್ದಾಗ ವೈದ್ಯರ ಸಲಹೆ ಪಡ್ಕೊಳ್ಳೋದು ತುಂಬಾ ಅಗತ್ಯ. Next digestive discomfort.
ಅಂದ್ರೆ ನಮ್ ಹಾರ್ಟ್ ಇರೋದು ಇಲ್ಲಿ, ನಮ್ ದೇಹದ ಬೇರೆ ಭಾಗಗಳಲ್ಲಿ ಹೇಗ್ ನೋವು ಕಾಣಿಸ್ಕೊಳ್ಳುತ್ತಪ್ಪ ಅಂತ ನೀವು ಅನ್ಕೋಬಹುದು. ಅಂದ್ರೆ ದವಡೆ ನೋವು ಏನಕ್ ಬರುತ್ತೆ, ನಮ್ಗೆ heartattack ಲಕ್ಷಣಗಳಲ್ಲಿ ದವಡೆ ನೋವು ಹೇಗ್ ಬರುತ್ತೆ, ನಮ್ ಎರಡದ ಕೈ ಸೆಳ್ತ ಏನಕ್ ಬರುತ್ತೆ, ಬೆನ್ನೋವು ಏನಕ್ ಬರುತ್ತೆ, ಮತ್ತೆ ಹಣೆ ಹೇಗೆ ತಣ್ಣಗಾಗುತ್ತೆ ಅಂತ ಎಲ್ಲ ನಿಮ್ಗೆ ಅನ್ಸ್ಬೋದು. ಅದನ್ನ ಏನಕ್ಕೆ ಅಂತ ನಾನು ಇವಾಗ ಹೇಳ್ತೀನಿ. ನಮ್ಮ ಮೆದುಳಿಂದ 12 ಕ್ರೇನಿಯಲ್ ನರ್ವು ನಮ್ ದೇಹದ ವಿವಿಧ ಭಾಗಗಳಿಗೆ ಸಪ್ಲೈ ಆಗುತ್ತೆ. ಅದರಲ್ಲಿ 10ನೇ ಕ್ರೇನಿಯಲ್ ನರ್ವು ವೇಗಸ್ ನರ್ವು. ಇದು ಮೆಡುಲಾ ಒಬ್ಲಾಂಗೇಟಾ ಇಂದ ಹೊರಟು ಕಿವಿ, ನಾಲಿಗೆ, ಗಂಟಲಿನ ಕೆಲವು ಭಾಗಗಳು, ಎದೆಯ ಭಾಗ, ಹೃದಯ ಮತ್ತು ಹೊಟ್ಟೆ, ಕರುಳಿಗೆ ಸೆನ್ಸರಿ ಇನ್ಫಾರ್ಮೇಶನ್ ನ ಕನೆಕ್ಟ್ ಮಾಡುವಂತ ಕೆಲಸನ ಮಾಡುತ್ತೆ. ಆದ್ರಿಂದ ಇದು ಒಂದಕ್ಕೊಂದು ಕನೆಕ್ಟ್ ಆಗಿರುತ್ತೆ. ಆದುದರಿಂದ ನಿಮ್ಗೆ ಹೇಗೆ ಗ್ಯಾಸ್ಟ್ರೈಟಿಸ್ ಆದ್ರೆ ಎದೆ ನೋವು ಬರುತ್ತೋ ಹಾಗೆ ಹೃದಯಕ್ಕೆ ತೊಂದರೆ ಆದ್ರೆ ಆ ಲಕ್ಷಣಗಳು ಬೇರೆ ಅಂಗಗಳಲ್ಲೂ ಕಾಣಿಸ್ಕೊಳ್ಳುತ್ತೆ. ನೋಡಿ ಇಲ್ಲಿ ಇದು ಮೆಡುಲಾ ಒಬ್ಲಾಂಗೇಟ. ಇಲ್ಲಿಂದ ಹೊರಟು ಕಿವಿ, ನಾಲಿಗೆ, ಗಂಟ್ಲಿನ ಕೆಲವು ಭಾಗ, ಎದೆ ಭಾಗ, ಮತ್ತೆ ಇಲ್ಲಿ ಹಾರ್ಟು, ಹೊಟ್ಟೆ, ಕರುಳು, ಇಲ್ಲಿಂದ ಇದು ಸೆನ್ಸರ್ ಇನ್ಫಾರ್ಮೇಶನ್ ಕನೆಕ್ಟ್ ಮಾಡುವಂತ ಕೆಲಸನ ಇಲ್ಲಿಂದ ಹೊರಟು ಮಾಡುತ್ತೆ. ನೆಕ್ಸ್ಟ್ ತಲೆ ಸುತ್ತು. ಅಂದ್ರೆ ನಮ್ ದೇಹದಲ್ಲಿ ಪಿತ್ತ ಜಾಸ್ತಿ ಆದ್ರೆ ತಲೆ ಸುತ್ತು ಬರುತ್ತೆ, ಕಿವಿಲಿ ಏನಾದ್ರೂ ನೋವಿದ್ರೆ ತಲೆ ಸುತ್ತು ಬರುತ್ತೆ, ಮತ್ತೆ BP ಜಾಸ್ತಿ ಆದ್ರೆ ತಲೆ ಸುತ್ತು ಬರುತ್ತೆ. ಆದ್ರೆ ಈ ತರ ಸಮಸ್ಯೆ ಏನು ಇಲ್ಲದೆ ಸುಮ್ನೆ ನಾವು ದೈನಂದಿನ ಕೆಲ್ಸನ ನಾರ್ಮಲ್ ಆಗಿ ಮಾಡ್ಕೊಂಡಿದ್ದಾಗ್ಲೂನು ತಲೆ ಸುತ್ತು ಬರುವಂತದ್ದು. ಮತ್ತೆ ಇದು ಪದೇ ಪದೇ ರಿಪೀಟೆಡ್ ಆಗುವಂತ, ಇವತ್ತು ಬರುತ್ತೆ, ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಕಡಿಮೆ ಆಗುತ್ತೆ, ಮತ್ತೆ ನಾಳೆ ಬರುತ್ತೆ, ಮತ್ತೆ ನಾಡಿದ್ ಬರುತ್ತೆ, ಈ ರಿಪೀಟೆಡ್ ಆಗಿ ಬರ್ತಾನೆ ಇರುತ್ತೆ. ಈ ರೀತಿ ಬಂದಾಗ ನಾವು ಇದನ್ನ ನೆಗ್ಲೆಕ್ಟ್ ಮಾಡ್ಬಾರ್ದು. ಇದು ಸಹ ಒಂದು heartattack ನ ಒಂದು ಲಕ್ಷಣ ಆಗಿರುತ್ತೆ. ಈ ರೀತಿ ನಿಮ್ಗೆ ರಿಪೀಟೆಡ್ ಆಗಿ ತಲೆ ಸುತ್ತ ಬರ್ತಾ ಇದ್ರೆ ವೈದ್ಯರ ಸಲಹೆ ಪಡೆಯೋದು ತುಂಬಾ ಅಗತ್ಯ. ನಾನಿವತ್ ನಿಮ್ಗೆ ಹೃದಯಾಘಾತ ಅಂದ್ರೇನು, ಹೃದಯಾಘಾತ ಆಗಕ್ಕೂ ಒಂದ್ ತಿಂಗಳು ಮುಂಚೆ ಏನೆಲ್ಲ ಲಕ್ಷಣಗಳು ನಮ್ ದೇಹದಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತ ತಿಳಿಸ್ತಿದೀನಿ. ಮತ್ತೆ ಆ ಲಕ್ಷಣಗಳು ನಿಮ್ಗೆ ಮೊದ್ಲೇ ಕಾಣಿಸ್ಕೊಂಡ್ರೆ ಅದನ್ನ ನೀವು ಗೋಲ್ಡನ್ ಟೈಮ್ ಅಂತ ಅನ್ಕೊಳ್ಳಿ. ಆವಾಗ ನೀವು ಎಚ್ಚೆತ್ಕೊಂಡು ಈ ಹೃದಯಾಘಾತದಿಂದ ಪಾರಾಗ್ಬೋದು. ಇದನ್ನ ನಿಮ್ಗೆ ನಿಮ್ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆಲ್ಲ ತಿಳಿಸ್ಕೊಡಿ. ಈ ಲಕ್ಷಣಗಳೇನಾದ್ರೂ ನಿಮ್ ದೇಹದಲ್ಲಿ ಕಾಣಿಸ್ಕೊಂಡ್ರೆ ಮೊದಲೇ ನೀವು ಸೂಕ್ತ ಚಿಕಿತ್ಸೆ ಪಡ್ಕೊಂಡು ಪ್ರಾಣಾಪಾಯದಿಂದ ಪಾರಾಗ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.